ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು Manjunath Bhimanna Bhovi, KG news India. Baba Saheb ಅಂಬೇಡ್ಕರರ 134ನೇ ಜಯಂತಿ 14/4/2025ರಂದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳ ಗ್ರಾಮದ ಯಲ್ಲಮ್ಮ ದೇವಸ್ಥಾನ ಹತ್ತಿರ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ವತಿಯಿಂದ ಅಂಬೇಡ್ಕರರ ಮಹೋತ್ಸವ ಆಚರಣೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರು ಭೀಮಣ್ಣ ಭೋವಿ, ಹಿರಿಯ ಮುಖಂಡರು ಚಂದ್ರಕಾಂತ್ ನಾಡಿಗ್, ಮಹೇಶ್ ಹೊಸಕೊಪ್ಪ, ಕೂಲಿಕಾರ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರು ಗೋಪಾಲ್ ಅಕಸಾಲಿ, ರಾಜ ಮಹಿಳಾ ಸಮಿತಿ ಸದಸ್ಯರು ನೀಲವ್ವ ಸುರೇಶ್ ಭೋವಿ, ಜಯಪ್ಪ ಮಾಳಾಪುರ, ಹಮ್ಜಾಖಾನ್ ಜವಳಿ, ಗಣಪತಿ ಆರ್ಯರ್, ರಾಮಚಂದ್ರ ಭಜಂತ್ರಿ, ಮಾದೇವಪ್ಪ ಪೂಜಾರ್, ದುರ್ಗಪ್ಪ ಭೋವಿ, ರಾಜು ಪಾಟೀಲ್, ಪರಶುರಾಮ್ ಚರಿನನವರ್, ದ್ಯಾಮವ್ವ ಭೋವಿ, ಮಂಜುನಾಥ್ ದಾವಣಗೆರೆ, ಚಂದ್ರಕಾಂತ್ ಬಿದರ್ಕೊಪ್ಪ, ಚಿನ್ನವ್ವ ಪೂಜಾರ್, ಶಾಂತವ್ವ ದೊಡ್ಡಮನಿ, ಕೂಸಿನಮನೆ ಜ್ಯೋತಿ ದುರ್ಗಪ್ಪ ಸೂರ್ಯಬಾನ್, ಶಶಿಕಲಾ ರಮೇಶ್ ಭದ್ರಾಪುರ ಮುಂತಾದವರು ಇದ್ದರು. KG news India, Pala.
Ambedkar ಅವರು 134ನೇ ಜನ್ಮ ದಿನಾಚರಣೆಯನ್ನ ಇವತ್ತು ಆಚರಣೆ ಮಾಡಲಾಗಿದೆ ಪಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಇದು ಮುಂಡಗೋಡ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ಈಗ ಅತಿಥಿಗಳಾಗಿ ನಮ್ಮ ಚಂದ್ರಕಾಂತ್ ನಾಡಿಗ್ ಅವರು ಒಂದು ಅಂಬೇಡ್ಕರ್ ಅವರ ಬಗ್ಗೆ ಒಂದು ಕಿರು ನುಡಿಯನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಪಾಳ ಗ್ರಾಮದ ಕೂಲಿಕಾರ ಸಂಘ ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು 134ನೇ ಹುಟ್ಟುಹಬ್ಬ, ಯಾವುದನ್ನು ನಾವು ಜನ್ಮ ಜಯಂತಿ ಅಂತ ಹೇಳ್ತೀವಿ, ಆ ಜನ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅವರು ಈ ಎಲ್ಲರ ದೃಷ್ಟಿಯಲ್ಲಿ ಅತ್ಯಂತ ಉನ್ನತ ವ್ಯಕ್ತಿ, ನಮ್ಮ ದೇಶದ ಅತ್ಯಂತ ಉನ್ನತ ವ್ಯಕ್ತಿ ಅಂತ ಹೇಳಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದ ಪ್ರತಿಯೊಬ್ಬ ಪ್ರಜೆ, ಈ ದೇಶದ ಪ್ರತಿಯೊಂದು ಇಂಚು ಇಂಚು ಭೂಮಿ, ಇವೆಲ್ಲವುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು. ಇದ್ರ ಹೊರತಾಗಿ ಏನಾರು ಮಾಡಕ್ಕೆ ಹೋದ್ರೆ ದೇಶದಾಗ ಗಲಾಟೆ ಎದ್ದು ಬಿಡ್ತೈತಿ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಎಷ್ಟೊಂದು ವಿಚಾರ ಮಾಡಿ, ಎಷ್ಟೊಂದು ಚಿಂತನೆ ಮಾಡಿ ಆ ಸಂವಿಧಾನವನ್ನು ರಚನೆ ಮಾಡಿರ್ಬೋದು. ಸುಮಾರು 77 ಸದಸ್ಯರನ್ನು ಒಳಗೊಂಡು ಅವರೆಲ್ಲರೂ ಬೇರೆ ಬೇರೆ ದೇಶದ ಸಂವಿಧಾನಗಳನ್ನು ತರಿಸಿ ಅದ್ರಾಗ ಯಾವುದು ಚಲೋ ಐತಿ, ಯಾವ್ದು ಬೇಡ ಅದನ್ನೆಲ್ಲ ಅಧ್ಯಯನ ಮಾಡಿ ನಮ್ಮ ದೇಶದ ಸಂವಿಧಾನವನ್ನು ಬರೆದ.
ನಮ್ಮ ದೇಶದ ಸಂವಿಧಾನ ಇವತ್ತು ಎಲ್ಲ ಜಾತಿ, ಎಲ್ಲ ಧರ್ಮದ ಜನರಿಗೆ ಇದೊಂದು ಸಮಾನ ದೃಷ್ಟಿ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನ ಬರೆದರು. ಇಂಥ ಸಂವಿಧಾನ ಬರೆದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಇನ್ನೂ ಸಾಕಷ್ಟು ಕೆಲಸಗಳು ಆಗಬೇಕಾಗಿತ್ತು. ಅವ್ರ ತಲೆಯೊಳಗೆ ಇನ್ನೂ ಭಾಳಷ್ಟು ವಿಚಾರಗಳಿದ್ವು. ಅವರು ಫಸ್ಟ್ ಟೈಮು ಬಾಂಬೆ ಒಳಗೆ ಇಲೆಕ್ಷನ್ ನಿಲ್ಲಿಸಿದ್ರು. ಅವ್ರು ಇಲೆಕ್ಷನ್ ನಿಂತರು, ಅವ್ರದ್ದಾದ ಒಂದು ಪಾರ್ಟಿ ಇತ್ತು. ಆ ಪಾರ್ಟಿ ಪ್ರಕಾರ ಅವ್ರು ನಿಂತ್ಕೊಂಡ್ರು. ಆದ್ರೆ ನಮ್ಮ ದೇಶದ ದ್ರೋಹಿ ಜನ ಅವರಿಗೆ ಇಲೆಕ್ಷನ್ನಲ್ಲಿ ಆರಿಸಲಿಲ್ಲ, ಅವರಿಗೆ ಸರ್ಕಾರದ ಮಟ್ಟಕ್ಕೆ ಹೋಗ್ಲಿಕ್ಕೆ ಕೊಡಲಿಲ್ಲ. ಕೇವಲ ಸಂವಿಧಾನವನ್ನು ಬರ್ಕೊಂಡ್ರು, ಅದರದ್ದು ಉಪಯೋಗ ಎಲ್ಲರೂ ತಗೊಂಡ್ರು. ಅಂತ ಒಂದು ಹೀನ ಕೃತ್ಯ ಅವರ ಬಾಳ್ನಲ್ಲಿ ಆಗೈತಿ. ಇನ್ನು ಹಲವಾರು ವಿಷಯಗಳಲ್ಲಿ ಅವರನ್ನು ಬಹಳಷ್ಟು ಹಿಂಸೆ ಪಡಿಸಿದ್ದಾರೆ. ಆದರೆ ಈ ದೇಶದ ಅತ್ಯುನ್ನತ ಪದವಿ ಪಡ್ಕೊಂಡಂತಹ, ಯಾವುದು ಈ ಸಂವಿಧಾನವನ್ನು ರಚನೆ ಮಾಡಿದಂತಹ ಅತ್ಯುನ್ನತ ಪದವಿ ಯಾವಾಗಲೂ ಅದು ಅವರು ತೀರ್ಕೊಂಡ ನಂತರವೂ ಕೂಡ, ಅವರ ಇದರ ಮರಣದ ನಂತರ ಕೂಡ ಇದು ಒಂದು ಶಾಶ್ವತವಾಗಿ ಅವರ ಹೆಸರು ಉಳಿಯುವಂಥದ್ದಾಗೈತಿ. ಇವತ್ತು ಯಾವ ವಿಷಯದೊಳಗೆ ಅವರಿಲ್ಲ, ಶೈಕ್ಷಣಿಕ ವಿಷಯದಲ್ಲಿ ಸಂವಿಧಾನ ಬರ್ದಾರ, ಯಾವ ಪ್ರತಿಯೊಂದು ವಿಷಯದಲ್ಲಿ ಸರ್ಕಾರ ನಡೆಸುವಂಥ ಪ್ರತಿಯೊಂದು ಸಂವಿಧಾನದಲ್ಲಿ ಬರ್ದಾರ. ಅವಕ್ಕೆಲ್ಲ ಕಾಯ್ದೆ ಕಲಂಗಳನ್ನು ಮಾಡ್ಕೊಂಡಾರ. ಇವುಗಳನ್ನೆಲ್ಲ ತಿದ್ದುಪಡಿ ಮಾಡ್ಬೇಕಂತ ಬಹಳ ಪ್ರಯತ್ನ ಮಾಡ್ತಾರೆ, ಅದ್ರ ಆಗುದಿಲ್ಲ. ಅಲ್ಲೆಲ್ಲ ವೈಯಕ್ತಿಕ ಧರ್ಮದ ಹಿತಾಸಕ್ತಿ, ಜಾತಿ ಹಿತಾಸಕ್ತಿ ಇಟ್ಕೊಂಡು ಮಾಡಕ್ ಹೋಗ್ತಾರೆ. ಆದ್ರೆ ಅವರು ಮಾತ್ರ ಇದನ್ನು ಏನು ಮಾಡಕ್ ಬರ್ದಂಗೆ ಚೌಕಟ್ಟು ಕಟ್ಟಿಬಿಟ್ಟಾರ. ಇದು ನಾವು ಅವರಿಗೆ ಸಲ್ಲಿಸಬೇಕಂದ್ರೆ ಅತ್ಯಂತ ಗೌರವ. ಎಲ್ಲರೂ ಕೂಡ ಅವರಿಗೆ ಗೌರವವನ್ನು ಸಲ್ಲಿಸ್ರಿ. ಮತ್ತು ಅವ್ರು ಹಾಕೊಟ್ಟಂತ ಏನು ಮಾರ್ಗ ಐತಲ್ಲ ಸಂವಿಧಾನ ಚೌಕಟ್ಟು, ಅದ್ರಾಗ ನಡ್ಯಾಕ ಪ್ರಯತ್ನ ಮಾಡಬೇಕು, ಅದ್ರೊಳಗೆ ನಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಈಗ ಉದಾಹರಣೆಗೆ ಒಂದು ಹೊಲ ಇರ್ಬೋದು, ಜಾಗ ಇರ್ಬೋದು, ಅದು ನಂದು ನಾನು ಹೆಂಗಾರ ಮಾಡಿ ಮಾಡ್ತೀನಿ ಅಂದ್ರೆ ಸಂವಿಧಾನ ಕೊಡಲ್ಲ. ಅದಕ್ಕಂತ ಒಂದು ನಿಯಮ ಅದಾವು, ಚೌಕಟ್ಟು ಅದಾವು, ಆ ರೀತಿ. ಇನ್ನು ಸಮಾಜದೊಳಗೆ ನಾವು ನಡ್ಕೊಳ್ಳೋ ರೀತಿ ಐತಲ್ಲ, ಒಬ್ರಿಗೊಬ್ರು ಗೌರವ ಕೊಟ್ಟು ನಡ್ಕೊಳ್ಳೋ ರೀತಿ ಸಹಿತ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವ್ರು ಬರ್ದಾರೆ. ಅವನ್ನೆಲ್ಲ ಅಧ್ಯಯನ ಮಾಡಿ, ಅಂದ್ರೆ ಸಾಮಾನ್ಯವಾಗಿ ಶಿಕ್ಷಣ ಇದ್ದವರಿಗೆ ಇದರ ಅಧ್ಯಯನ ಇರ್ತೈತಿ, ಅದ್ರ ಪ್ರಕಾರ ನಡ್ಕೋಬೇಕಂತ ಬರ್ತೈತಿ. ಅದು ನಡ್ಯಾಕ ಹಸ್ತೈತಿ, ಯಾಕಂದ್ರೆ ಅದು ಪರಿಶುದ್ಧವಾಗೈತಿ. ಇಲ್ಲಿ ಯಾವುದೂ ಭೇದ ಭಾವ ಇಲ್ಲ, ತಾರತಮ್ಯ ಇಲ್ಲ, ಅಷ್ಟೊಂದು ಪರಿಶುದ್ಧವಾದಂತಹ ಒಂದು ಸಂವಿಧಾನ ಬರ್ದಾರ. ಇದು ದೇಶ ವಿದೇಶಗಳಲ್ಲಿ ಕೂಡ ಅದಕ್ಕೆ ಮಾನ್ಯತೆ ಸಿಕ್ಕೈತೆ. ಅದಕ್ಕೆ ಪ್ರತಿ ವರ್ಷ ಏಪ್ರಿಲ್ 14 ಅವ್ರ ಜನ್ಮದ ಜಯಂತಿ ಬರ್ತೈತಿ. ಅಂಥದ್ದು ಇವತ್ತು 134ನೇ ಹುಟ್ಟುಹಬ್ಬವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲರೂ ಕೂಡಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಈಗ ಸಾಧಾರಣ ಈ ರಾಜಕೀಯ ಪಕ್ಷಗಳು ಇಲೆಕ್ಷನ್ ಬಂದಾವಾಗ ಜೈ ಬಾಬಾ ಅಂಬೇಡ್ಕರ್ ಅಂತ ಹೇಳೋದು, ಆ ನಂತರ ಒಳಗೆ ಮತ್ತು ಕತ್ರೀನು ಮಾಡೋದು, ಇವೆಲ್ಲ ನಾವು ನಮ್ಮ ಸೂಕ್ಷ್ಮ ಬುದ್ಧಿಯಿಂದ ಅರ್ಥಕೋಬೇಕು. ಇಂಥ ಗೌರವ ಅಂತ ದೇಶಕ್ಕೆ ಗೌರವ ತಂದು ಕೊಟ್ಟಂಥ ಪುರುಷರನ್ನ ನಾವು ಯಾವಾಗಲೂ ನೆನೆಸ್ಕೊಂಡು ಆ ಸಂವಿಧಾನದ ಪ್ರಕಾರ ನಡೆದ್ರೆ ಅದು ಅವರಿಗೆ ಒಂದು ನಾವು ಗೌರವ ಕೊಟ್ಟಂಗೆ ಆಗ್ತೈತಿ. ಇಷ್ಟು ಹೇಳಿ ನನ್ನ ಮುಂದೆ ಎರಡು ಮಾತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆಯಲ್ಲಿ ನಮ್ಮ ಚಂದ್ರಕಾಂತ್ ನಾಡಿಗ್ ಅವರು ನಮ್ಮ ಅನಿಸಿಕೆ ಹೇಳ್ಕೊಟ್ಟಂತ ಅವರಿಗೆ ಧನ್ಯವಾದಗಳು.
ಅಂಬೇಡ್ಕರ್ ಅವರಿಗೆ ಜಯವಾಗಲಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 134 ಜಯಂತಿ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ವತಿಯಿಂದ ಇವತ್ತು ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಕೂಡ ನಮ್ಮ ಕುಶಿನ ಮನೆಯವರು ಅಂದ್ರೆ NRG ಸಂಬಂಧಪಟ್ಟಂತೆ ಕೆಲಸಕ್ಕೆ ಹೋಗುವಂತ ಮಕ್ಕಳನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಸಿನ ಮನೆ ಅಂತೇಳಿ ತೆಗೆದಿದ್ದಾರೆ. ಅವರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಆ ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿ ಕಾರ್ಯಾಗಾರವನ್ನು ನಡೆಸಿಕೊಡಲಾಗಿದೆ. ಇನ್ನು ಕೆಲವು ಅತಿಥಿಗಳು ಬರ್ತಾ ಇದ್ದಾರೆ. ಅವರು ಕೂಡ ಒಂದ್ ಎರಡು ಮಾತಾಡ್ಬೇಕು ಹೊಸಗಪ್ಪ ಮಹೇಶ್ ಅವರು ಅಂತೇಳಿ ಅವರಲ್ಲಿ ಕೂಡ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಕಟ್ ಮಾಡಿ ಫೋಟೋಗಳು ಹೊಡ್ತಾರಪ್ಪ.
ಸ್ವಲ್ಪ ಈ ಕಡೆ.
ಬರ್ರಿ. ಈಗಾಗಲೇ ಅತಿಥಿಗಳಾದ ಮಹೇಶ್ ಹೊಸಗಪ್ಪ ಅವರು ಈಗಾಗಲೇ ಇಲ್ಲಿ ಬಂದಿದ್ದಾರೆ. ಅಂಬೇಡ್ಕರ್ ದಿನಾಚರಣೆ ಆಚರಣೆ ಮಾಡಲ್ಲಿ ಅವರು ಕೂಡ ಒಂದೆರಡು ಮಾತು ಮಾತಾಡಿ ತಿಳಿಸಿಕೊಡ್ಬೇಕು ಜನರಿಗೆ ಅಂತೇಳಿ ಹೇಳ್ತಾ ಇದ್ದೇನೆ. ಮಾತಾಡಿ.
ಯಾವತ್ತು ಬಹಳ ಈ ಒಂದು ಅಂಬೇಡ್ಕರ್ ಒಂದು ಏರಿಯಾದ ಮತ್ತು ಈ ಭಾಗದ ಎಲ್ಲ ಕೃಷಿ ಕೂಲಿಕಾರರು ಮಕ್ಕಳು ಎಲ್ಲ ಸೇರ್ಕೊಂಡು ಈ ಭವ್ಯ ಭಾರತಕ್ಕೆ ನಿಜವಾದ ಬೆಳಗುವ ಸೂರ್ಯ ಅಂತ ಯಾರು ಇದ್ರೆ ಸನ್ಮಾನ್ಯ BR Ambedkar ಅವರ ಮಾರ್ಗದರ್ಶನದಲ್ಲಿ ಇಡೀ ದೇಶ ಇವತ್ತೇ ಹೆಜ್ಜೆ ಇಡ್ತಾ ಇದೆ. ಅಂತ ಮಹಾನ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.